ಅನಿಲ್ ರಾಥೋಡ್ ಅನ್ನುವ ಒಬ್ಬ ಹುಡುಗ ಆ ಹುಡುಗ ಮೃತಪಟ್ಟಿರ್ತಾನೆ. ಮೃತಪಟ್ಟಿರ್ತಾನೆ. ಈಗಾಗಲೇ ಈ ಎರಡು ತಿಂಗಳಾಗಿದೆ. ಈಗಾಗಲೇ ಕೊಲೆ ಆಗಿದ್ದ ದಿನ ಹೌದು. ಆ ಆ ಡೆಡ್ ಬಾಡಿ ಸಿಕ್ಕಿದ್ದು ಡೆಡ್ ಬಾಡಿ ಸಿಕ್ಕಿದ್ದು ಹದಿನೈದನೇ ತಾರೀಕು, ಫಿಫ್ಟೀನ್ತ್. ಬಟ್ ಹನ್ನೆರಡನೇ ತಾರೀಕನೇ ಮಿಸ್ ಆಗಿರ್ತಾನೆ ಅಂತ ಹೇಳಿ, ಸುಮಾರು ಆ ದಿನನೇ ಘಟನೆ ಆಗಿರ್ಬೋದು ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಡೆಡ್ ಬಾಡಿ ಸಿಕ್ಕಿದ್ದು ಮಾತ್ರ ಹದಿನೈದನೇ ತಾರೀಕು. ಡೆಡ್ ಬಾಡಿ ಸಿಕ್ಕಿದ ತಕ್ಷಣ ನಾವು ತ್ರೀ not two ಅಡಿಯಲ್ಲಿ ನಾವು ಎಫ್ I R register ಮಾಡ್ಕೊಂಡಿರ್ತೇವೆ. ಯಾಕಂದ್ರೆ ಫಿರ್ಯಾದಿದಾರರು ಇದೇ ರೀತಿ ಸೇಮ್ ಮೊನ್ನೆ new Newton police station limits ಅಲ್ಲಿ ಯಾವ ರೀತಿ ಆಗಿದೆನೋ, ಅಪರಿಚಿತರು ಯಾವುದೋ ಕಾರಣಕ್ಕಾಗಿ ಕೊಲೆ ಮಾಡಿರ್ತಾರೆ ಅಂತ ನಮಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಆ, ಅಪರಿಚಿತರಲ್ಲ, ದಯಾನಂದ್ ಹಾಗೂ ಅಂಕುಶ್ ಅಂತ ಇಬ್ಬರ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಇವರಿಬ್ಬರೇ ನಮ್ಮ ಮಗನಿಗೆ ಕೊಲೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ನಾವು ತಕ್ಷಣ ಪೋಸ್ಟ್ ಮಾರ್ಟಮ್ಗೆ ನಾವು ಬಾಡಿಯನ್ನು ಕಳಿಸ್ಕೊಟ್ಟಿದ್ದೇವೆ. ಬ್ರೀಮ್ಸ್ ಅಲ್ಲಿ ಎ ಗ್ರೂಪ್ ಆಫ್ ಡಾಕ್ಟರ್ಸ್, ಒಂದು ಡಾಕ್ಟರ್ಸ್ ವೃಂದ ಡೆಡ್ ಬಾಡಿಗೆ ಪೋಸ್ಟ್ ಮಾರ್ಟಮ್ ಮಾಡಿರ್ತಾರೆ. ಪೋಸ್ಟ್ ಮಾರ್ಟಮ್ ಮಾಡಿ ಫಸ್ಟ್ ಒಪಿನಿಯನ್ ನಾವು ತಗೊಂಡಿದ್ದಾಗ ಅಲ್ಲೇ death is due to drowning ಅಂತ ನಮಗೆ ರಿಪೋರ್ಟ್ ಕೊಡ್ತಾರೆ. ಪ್ರೈಮರಿ ಒಪಿನಿಯನ್ ಅಲ್ಲದೆ ಫೈನಲ್ ಒಪಿನಿಯನ್ ಕೂಡ ನಮಗೆ ಕೊಡ್ತಾರೆ. ಏನಂದ್ರೆ, post mortem findings are consistents with death due to drowning with presence of ethyl alcohol ಅಂತ ನಮಗೆ ಕೊಡ್ತಾರೆ. ಅಂದ್ರೆ ಹೆಚ್ಚಿನ ಮೊತ್ತದಲ್ಲಿ ಆಲ್ಕಹಾಲ್ ಅನ್ನು ಸೇವಿಸಿ ಡ್ರೌನಿಂಗ್ ಆಗಿರ್ತಾನೆ ಅಂತ ಕೊಡ್ತಾರೆ. ಆ ಟೆಕ್ನಿಕಲ್ ಎವಿಡೆನ್ಸ್ ಆಧಾರಿತವಾಗಿ ನಾವು ಇನ್ವೆಸ್ಟಿಗೇಷನ್ ಮುಂದುವರಿಸ್ತೇವೆ. ಹಾಗೂ ಫಿರ್ಯಾದಿದಾರರ ಕಂಪ್ಲೇಂಟ್ ಮೇರೆಗೆ, ಅವರ ದೂರಿನ ಮೇರೆಗೆ ಯಾರಾದರೂ ಐ ವಿಟ್ನೆಸಸ್ ಇದ್ದಾರಾ ಅಂತ ಕೂಡ ನಾವು ವಿಚಾರಿಸ್ತೇವೆ. ಒಂದು ದಿನ ಖುದ್ದಾಗಿ ನನ್ನ ಎದುರುನೇ ಆ, ಫಿರ್ಯಾದಿದಾರರು ಒಬ್ಬ ಐ ವಿಟ್ನೆಸ್ ಅನ್ನು ಹಾಜರುಪಡಿಸ್ತಾರೆ. ಇಂಥವನು ನೋಡಿದ್ದಾನೆ ಅಂತ ಹಾಜರುಪಡಿಸ್ತಾರೆ. ಅದೇ ಐ ವಿಟ್ನೆಸ್ ಸ್ಟೇಟ್ಮೆಂಟ್ ಕೂಡ ನಾವು ಪಡೆದಿದ್ದೇವೆ. ಅದೇ ಫಿರ್ಯಾದಿದಾರರ ಎದುರುನೇ ಆ ಐ ವಿಟ್ನೆಸ್ ಏನ್ ಹೇಳ್ತಾನೆ ಅಂದ್ರೆ, ಇಂಥ ಆರೋಪಿಗಳು ದಯಾನಂದ್ ಹಾಗೂ ಅಂಕುಶ್ ಬೆನ್ನತ್ತಿದ್ದು ನಿಜ. ಮೃತ ಅನಿಲ್ ರಾಥೋಡ್ ಅವರ ಹೊಲದಲ್ಲಿ ಒಂದು ಪೈಪನ್ನು ಕಳ್ಳತನ ಮಾಡ್ಕೊಂಡು ಹೋಗುವಾಗ ಆ ವ್ಯಕ್ತಿಗೆ ಬೆನ್ನತ್ತಿದ್ದು ನಿಜ. ಅನಿಲ್ ರಾಥೋಡ್ ಕೈಗೆ ಸಿಗದೇ ಇರುವುದರಿಂದ ಈ ಇಬ್ಬರು ವಾಪಸ್ ಬಂದಿದ್ದು ಕೂಡ ನಿಜ ಅಂತ ಐ ವಿಟ್ನೆಸ್ ಅವ್ರ ಮುಂದೆನೆ ಹೇಳ್ತಾರೆ. ಆದ್ರೂ ಕೂಡ ಮತ್ತೆ ಬೇರೆ ಯಾರಾದರೂ ಈ ಆಪಾದಿತ ಆ, ಆ, ಫಿರ್ಯಾದಿದಾರರು ಆರೋಪಿಸಿದಂತೆ ಕೊಲೆ ಯಾರ ಯಾರಾದರೂ ನೋಡಿದ್ದಾರಾ, ಪ್ರತ್ಯಕ್ಷ ಸಾಕ್ಷಿಗಳಿದ್ದಾರಾ ಅಂತ ನಾವು ಎರಡು ತಿಂಗಳಿಂದ ನಾವು ತನಿಖೆಯನ್ನು ಮುಂದುವರಿಸ್ಕೊಳ್ತಾ ಹೋಗ್ತೇವೆ. ಬಟ್ ಯಾವುದೇ ರೀತಿಯ ಈ ಘಟನೆಗಳು ಎಲಿಜೆಡ್ಲಿ ಯಾವ ಮರ್ಡರ್ ಆಗಿದೆನೋ ಆ ಮರ್ಡರ್ಗೆ ಯಾರು ಕೂಡ ಪ್ರತ್ಯಕ್ಷ ಸಾಕ್ಷಿಗಳಿಲ್ಲ.
ಹಾಗೂ ಟೆಕ್ನಿಕಲ್ ಎವಿಡೆನ್ಸ್ ಪ್ರಕಾರ ಅಥವಾ ಪೋಸ್ಟ್ ಮಾರ್ಟಮ್ ಪ್ರಕಾರ ಕೂಡ death is due to drowning ಅಂತ ಬರುತ್ತದೆ. ಆದರೂ ಕೂಡ ನಾವು ಫಿರ್ಯಾದಿದಾರರು ಪದೇ ಪದೇ ನಮಗೆ ಆ, ಆ, ಇದು ಕಂಪ್ಲೇಂಟ್ ಹಾಗೂ ಆ, ಪದೇ ಪದೇ ನಮ್ಮ ಕಡೆ ಬರ್ತಾ ಆ, ಇದರ ಬಗ್ಗೆ ಕಂಪ್ಲೇಂಟ್ ಮಾಡ್ತಿದ್ದರಿಂದ ಪಾಲಿಗ್ರಾಫ್ ಟೆಸ್ಟ್ ಕೂಡ ನಾವು ಇಬ್ಬರ ಆರೋಪಿಗಳನ್ನು ಒಳಪಡಿಸಿದ್ದೇವೆ. ಇಬ್ಬರ ಆರೋಪಿಗಳನ್ನು ನಮ್ಮ ಕಲಬುರಗಿ ಆರ್ ಎಫ್ ಎಸ್ ಅಲ್ಲಿ ಪಾಲಿಗ್ರಾಫ್ ಟೆಸ್ಟ್ ಕೂಡ ಒಳಪಡಿಸಿದ್ದೇವೆ. ಆ್ಯಂಡ್ ಪಾಲಿಗ್ರಾಫ್ ರಿಪೋರ್ಟ್ ಕೂಡ ಬಂದಿದೆ. ಆ ರಿಪೋರ್ಟಲ್ಲಿ ಕೂಡ ಇಬ್ಬರು ಆರೋಪಿಗಳು ಕೊಲೆ ಮಾಡಿದ ಆ, ಆ, ಮಾಡಿದಾಗೆ ಯಾವುದೇ ರೀತಿಯ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಏನೂ ಬಂದಿಲ್ಲ ಅಂತ ಗೊತ್ತಾಗಿದೆ. ಸೊ ಇನ್ವೆಸ್ಟಿಗೇಷನ್ ಅಂದಾಗ ನಾವು ಇದರ ಪ್ರತ್ಯಕ್ಷ ಸಾಕ್ಷಿಗಳ ಪ್ರಕಾರ, ಐ ವಿಟ್ನೆಸ್ಗಳ ಪ್ರಕಾರ.